ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳನ್ನು. ದಿನಾಂಕ ಬಂದು 28 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಡಿಸೆಂಬರ್ 2023ರ ಗೋಧಿ ಬೆಲೆಗಳನ್ನು ನೋಡ್ತಿದ್ದೀವಿ. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಶರಬತಿ ವೆರೈಟಿ ಗೋಧಿ ಕನಿಷ್ಠ ಬೆಲೆ ಬಂದು 2500 ರೂಪಾಯಿ, ಮಧ್ಯಸ್ಥ ಬೆಲೆ 3000 ರೂಪಾಯಿ ಇದೆ. ಗದಗ ಕೃಷಿ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕನಿಷ್ಠ ಬೆಲೆ 1919, ಗರಿಷ್ಠ ಬೆಲೆ 5077, ಮಧ್ಯಸ್ಥ ಬೆಲೆ 3915. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ ಕನಿಷ್ಠ ಬೆಲೆ 3900, ಗರಿಷ್ಠ ಬೆಲೆ 4300, ಮಧ್ಯಸ್ಥ ಬೆಲೆ 4100. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ಗಿರಣಿ ಗೋಧಿ ಕನಿಷ್ಠ ಬೆಲೆ 2500, ಗರಿಷ್ಠ ಬೆಲೆ 2800, ಮಧ್ಯಸ್ಥ ಬೆಲೆ 2500. ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ಗೋಧಿ ಕನಿಷ್ಠ ಬೆಲೆ 2700, ಗರಿಷ್ಠ ಬೆಲೆ 3100, ಮಧ್ಯಸ್ಥ ಬೆಲೆ 2900. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ಸೋನಾ ಗೋಧಿ ಕನಿಷ್ಠ ಬೆಲೆ 2700, ಗರಿಷ್ಠ ಬೆಲೆ 3700, ಮಧ್ಯಸ್ಥ ಬೆಲೆ 3200. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಸಾಧಾರಣ ಗೋಧಿ ಕನಿಷ್ಠ ಬೆಲೆ ಕಡಿಮೆ ಬೆಲೆ 3800, ಗರಿಷ್ಠ ಬೆಲೆ 4200, ಮಧ್ಯಸ್ಥ ಬೆಲೆ 4000 ರೂಪಾಯಿ ಇದೆ. ಇನ್ನು ನಾವು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಗೋಧಿ ಕನಿಷ್ಠ ಬೆಲೆ 2000 ರೂಪಾಯಿ, ಗರಿಷ್ಠ ಬೆಲೆ 5276 ರೂಪಾಯಿ, ಮಧ್ಯಸ್ಥ ಬೆಲೆ 4030 ರೂಪಾಯಿ ಇದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳು. ಇಲ್ಲಿ ಅತ್ಯಧಿಕವಾಗಿ ಗೋಧಿ 5276 ರೂಪಾಯಿ ಜವಾರಿ ಗೋಧಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟು ಹೋಗಿದೆ. ನಂತರ ಗದಗ ಕೃಷಿ ಮಾರ್ಕೆಟಲ್ಲಿ 5077 ರೂಪಾಯಿ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳು ದಿನಾಂಕ 28 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.